ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾವ್ಯ. ವೀಕ್ಷಕರೇ, ಕೆಲವರಿಗೆ ಅವರ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇದ್ರೆ, ಇನ್ನೂ ಕೆಲವರಿಗೆ ರಾಜ್ಯ ರಾಜಕೀಯದಲ್ಲಿ ಏನಾಗುತ್ತೆ, ರಾಜಕೀಯ ನಾಯಕರ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯಾಗಿ ಏಳು ಬೀಳುಗಳಾಗುತ್ತೆ, ಜೊತೆಗೆ ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂತ ತಿಳ್ಕೊಳ್ಳೋ ಕುತೂಹಲ ಇದ್ದೇ ಇರುತ್ತೆ. ಆದ್ರೆ ಮುಖ್ಯವಾಗಿ 2024ರಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನುವಂತಹ ವಿಚಾರವನ್ನ ಇವರು ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾದಂತಹ ಘಟನೆಗಳು ಈಗಾಗಲೇ ಮರುಕಳಿಸಿವೆ. ಅದನ್ನ ಅವ್ರು ಯಾವ ರೀತಿಯಾಗಿ ಹೇಳಿದ್ರು, ಈಗ ಏನೆಲ್ಲ ಆಗಿದೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಲು ನಮ್ ಜೊತೆಗಿದ್ದಾರೆ ತತ್ವಮಸಿ ಗುರು ಪರಂಪರಾ ಫೌಂಡೇಶನ್ನ ಸಂಸ್ಥಾಪಕರು ಆಗಿರುವಂತಹ ಕಿರಣ್ ಕುಮಾರ್ ಗುರುಜಿ ಕಾಲಜ್ಞಾನ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಗುರುಜಿ, ಇತ್ತೀಚಿನ ದಿನಗಳಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ, ರಾಜಕೀಯ ನಾಯಕರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸೊ ನೀವು ಈಗಾಗಲೇ 2024ರಲ್ಲಿ ಏನೆಲ್ಲ ರೀತಿ ಡೆವಲಪ್ಮೆಂಟ್ ಆಗುತ್ತೆ, ಯಾವ ರೀತಿಯಾಗಿ ಬೆಳವಣಿಗೆಗಳಾಗುತ್ತೆ ಅನ್ನುವಂತಹ ವಿಚಾರವನ್ನ ತಿಳಿಸ್ಕೋದ್ರಿ. ಇನ್ನು 2024ರಲ್ಲಿ ಮೊದಲು ಆದಂತಹ ಘಟನೆ ಅಂದ್ರೆ ಸಿಡಿ ಪ್ರಕರಣ. ಈ ಪ್ರಕರಣದ ಬಗ್ಗೆ ಕೂಡ ನೀವು ಈಗಾಗಲೇ 2024ರ ಶುರುವಿನಲ್ಲೇ ಕೂಡ ತಿಳಿಸ್ಕೊಟ್ಟಿದ್ರಿ.
ಸತ್ಯ,
ಅದೇ ರೀತಿಯಾದಂತಹ ಘಟನೆ ಕೂಡ ಆಗಿದೆ.
ಹೌದು.
ಏನ್ ಹೇಳ್ತೀರಾ ಗುರುಜಿ ಇದ್ರ ಬಗ್ಗೆ?
ಹಾಂ ಸರಿ, ಇದು ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ಈ ಒಂದು CD scam, ಇದು ಪೆನ್ ಡ್ರೈವ್ ಬರುವಂಥದ್ದನ್ನು ನಾವು 2024 ಜಾನ್ವರಿ ಅಂದರೆ ಒಂದು ವರ್ಷದ ಭವಿಷ್ಯದಲ್ಲಿ ನಾವು ಇದು ಕ್ಲಿಯರಾಗಿ ಆ ಡೇಟು ಮತ್ತು ಆ ಟೈಮ್, ಈ ಟೈಮಲ್ಲೇ ಇದು ಉಲ್ಬಣ ಆಗುತ್ತೆ, ಇಡೀ ಜಗತ್ತೇ ದಕ್ಷಿಣ ಭಾರತ ಕಡೆ ತಿರುಗಿ ನೋಡುತ್ತೆ ಅಂತ ನಾವು ಕ್ಲಿಯರಾಗಿ ಹೇಳ್ತೀವಿ. ಅದೇ ಥರನಾಗಿ ಹಿಂದೆಂದು ಕಂಡು ಕೇಳಿದಿರುವಂಥ ಸ್ಕ್ಯಾಮ್ ಆಗಿ ಇಡೀ ಜಗತ್ತೇ ದಕ್ಷಿಣ ಭಾರತ ಕಡೆ ತಿರುಗಿ ನೋಡುವಂಥ ಪರಿಸ್ಥಿತಿ ಬಂತು. ಅದಲ್ಲದೆ ರಾಜಕೀಯದಲ್ಲೇ ಅಲ್ಲೋಲ ಕಲ್ಲೋಲ ಆಯಿತು. ಎಷ್ಟೋ ದೊಡ್ಡ ರಾಜಕೀಯ ಕುಟುಂಬನೇ ತುಂಬಾ ಎಫೆಕ್ಟ್ ಆಗೋಯಿತು ಆ ಒಂದು ಇನ್ಸಿಡೆಂಟಿಂದ.
ಎಸ್ ಗುರುಜಿ, ಇನ್ನು ಮುಖ್ಯವಾಗಿ 2024ರ ಚುನಾವಣೆ ಅಂದ್ರೆ ರಾಜ್ಯಸಭಾ ಚುನಾವಣೆ, ಎಲ್ಲರ ಚಿತ್ತ ಈ ಚುನಾವಣೆಯ ಕಡೆ ನೆಟ್ಟಿತ್ತು. ಯಾವ ಯಾವ ಸರ್ಕಾರ ಬರ್ಬೋದು, ಯಾರು ಮುಖ್ಯಮಂತ್ರಿ ಆಗ್ಬೋದು ಅಂತ ಎಲ್ಲರೂ ಕೂಡ ಒಂದಷ್ಟು ಮುಖ್ಯವಾಗಿ ಕಾದು ಕುಳಿತಿದ್ರು. ನೀವು ಈ ವಿಚಾರವನ್ನು ಕೂಡ ಹೇಳಿದ್ರಿ, ಕಾಂಗ್ರೆಸ್ ಸರ್ಕಾರ 2024ರಲ್ಲಿ ಬರುತ್ತೆ ಅಂತ. ಅದೇ ರೀತಿ ಮುಖ್ಯವಾಗಿ 2024ರಲ್ಲಿ ಸರ್ಕಾರ ಪತನ ಆಗ್ಬಹುದು ಅನ್ನುವಂತ ವಿಚಾರವನ್ನು ಕೂಡ ಹೇಳಿದ್ರಿ. ಮುಖ್ಯವಾಗಿ ಒಂದು ಹಗರಣಕ್ಕೆ ಸರ್ಕಾರ ಸಿಕ್ಕಿ ಹಾಕಿಕೊಳ್ಳುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ರಿ. ಈಗ ಅದೇ ರೀತಿಯಾದಂತಹ ಬೆಳವಣಿಗೆ ಕೂಡ ಆಗ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಇದು ಎಕ್ಸಾಕ್ಟಾಗಿ ನಾನೊಂದು ಖಾಸಗಿ ವಾಹಿನಿಯಲ್ಲಿ 2022 ಫೆಬ್ರವರಿಯಲ್ಲಿ ನಾನು ಇದನ್ನು ನೋಡಿದ್ದೆ. ಅಂದರೆ 2023ರಲ್ಲಿ ಯಾವ ಸರ್ಕಾರ ಬರುತ್ತೆ, ಎಷ್ಟು ದಿನ ನಡೆಯುತ್ತೆ ಅಂತ ನಾನು 2022 ಫೆಬ್ರವರಿಯಲ್ಲಿ ಹೇಳಿದ್ದೆ. ಸೊ ಅದೇ ಥರನಾಗಿ ಏನಾಯಿತು, ಕಾಂಗ್ರೆಸ್ ಸರ್ಕಾರ ಕೂಡ ಬಂತು ಮತ್ತು 2024 ಮೇಯಲ್ಲಿನೇ ಈ ಒಂದು ಸರ್ಕಾರ ನಾನಾ ರೀತಿಯಿಂದ ಹಗರಣವಾಗಲಿ, CD scam ಆಗಲಿ, ಈ ಥರ ಒಂದು ಸಂಕಷ್ಟಕ್ಕೆ ಸಿಲುಕಿ ಸರ್ಕಾರ ಒಂದು ಪತನ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ತೀವಿ. ನಾವು ಕೊಟ್ಟಂತಹ ನಿಗದಿ ಆಗಿರುವಂತಹ ಒಂದು ತಿಂಗಳಲ್ಲೇ ನೀವು ಮೂಡಾ ಹಗರಣ, ವಾಲ್ಮೀಕಿ ಹಗರಣಗಳಂಥದ್ದು ಉಲ್ಬಣವಾಯಿತು. ಇವಾಗ ನೋಡ್ಬೋದು ಪ್ರಸ್ತುತವಾದಂತಹ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಆಗ್ತಾ ಇರುವಂತಹ ಸಂಕಷ್ಟ ಈ ಮೂಡ ಹಗರಣದ್ದು ಅಲ್ಲಿಂದನೇ ಮೇ ಜೂನಿಂದನೇ ಈ ಒಂದು ಪತನ ಅಂತ, ಟ್ರಬಲ್ ಅಂತ ಶುರು ಆಗ್ತಾ ಹೋಯಿತು.
ಎಸ್ ಗುರುಗಳೇ, ಇನ್ನು ರಾಜ್ಯ ರಾಜಕೀಯದ ಬಗ್ಗೆ ನೀವು ಏನು ಹೇಳಿದ್ರೋ ಅದೇ ರೀತಿಯಾದಂತಹ ಬೆಳವಣಿಗೆಗಳು 2024ರಲ್ಲಿ ಆಗಿದೆ. ಸಿಡಿ ಪ್ರಕರಣ ಆಗಿರ್ಬೋದು, ಸ್ಕ್ಯಾಮ್ ಪ್ರಕರಣ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ 2024ರಲ್ಲಿ ಗೆಲ್ಲುವಂತಹ ವಿಚಾರ ಕೂಡ ಆಗಿರ್ಬೋದು. ಇನ್ನು ಚಲನಚಿತ್ರದ ವಿಚಾರಕ್ಕೆ ಬರೋದಾದ್ರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಏಳು ಬೀಳುಗಳು ಆಗುತ್ತೆ. ಆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಕೂಡ ಸಾಕಷ್ಟು ಜನರಿಗೆ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಕಳೆದ 3 ತಿಂಗಳಿಂದ ಕೂಡ ಒಬ್ಬ ಸ್ಟಾರ್ ನಟ ಒಂದು ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ವಿಚಾರವನ್ನು ಕೂಡ ತಿಳಿಸ್ಕೊಟ್ಟಿದ್ರಿ ನೀವು, ಅಂದ್ರೆ ಬೇರೆ ಒಂದು ಖಾಸಗಿ ವಾಹಿನಿಯಲ್ಲಿ. ಇದ್ರ ಬಗ್ಗೆ ಹೇಳೋದಾದ್ರೆ.
ಸತ್ಯ ಸತ್ಯ, ಇದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಈಗ CD scam ಬರುತ್ತೆ. ಈ CD scam ಆದ ನಂತರ ಇದು ಕೇವಲ ಒಂದು ಅಲ್ಪ ಅವಧಿಗಳಲ್ಲಿ ಮಾತ್ರ ಚರ್ಚೆ ಆಗುತ್ತೆ. ಇದಾದ ನಂತರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ದೊಡ್ಡದು ಒಂದು ಸ್ಕ್ಯಾಮ್, ದೊಡ್ಡದು ದುರಂತ ನಡೆಯುತ್ತೆ, ಅದು ವರ್ಷಾನುಗಟ್ಟಲೆ ಚರ್ಚೆ ಆಗುತ್ತೆ ಅಂತ ಹೇಳ್ತೀವಿ. ಆ ಒಂದು ಪೆನ್ ಡ್ರೈವ್ ಕೇಸ್ ಆಯ್ತಲ್ಲ ಪ್ರಜ್ವಲ್ ರೇವಣ್ಣವ್ರದ್ದು, ಕೇವಲ ಒಂದು ತಿಂಗಳಷ್ಟು ಡಿಸ್ಕಷನ್ ಆಯಿತು. ಅದಾದ ನಂತರ ಅದು ಮುಗಿದೋದ ನಂತರನೂ ಕೂಡ ಈ ಒಂದು ದರ್ಶನ್ ಸಂಗತಿ ಏನಿದೆಯಲ್ಲ ಇನ್ನೂ ಕೂಡ ಸ್ಟ್ರೆಚ್ ಆಗ್ತಾನೇ ಇದೆ, ಅದು ನಿಲ್ತಾನೇ ಇಲ್ಲ. ಸೊ ಇದನ್ನು ನಾವು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಖಡಕ್ಕಾಗಿ ಚೇತಾವಣೆ ಆವಾಗಲೇ ಕೊಟ್ಬಿಟ್ಟಿದ್ವಿ. ಕೆಲವೊಬ್ಬರೆಲ್ಲನೂ ಅದನ್ನು ತಾತ್ಸಾರ ಮಾಡಿದ್ರು, ಬಟ್ ಅದು ನಡೆದೋಯ್ತು. ಈಗ ಅದು ಎಫೆಕ್ಟ್ ಎಲ್ಲ ಬರ್ತಾಯಿದೆ. ಇವಾಗ ಜನಗಳಿಗೆಲ್ಲ ಏನಾಗಿದೆ, ಓ ಈ ಗುರುಜಿ ಹೇಳ್ತಾನೆ ಏನೋ ನಡೆಯುತ್ತೆ, ಬೆಂಕಿ ಹತ್ತಿಲ್ಲ ಕೊನೆ ಪಕ್ಷ ಹೊಗೆಯಾದರೂ ಆಡುತ್ತೆ ಅಂತ ಇವಾಗ ಜನಗಳಿಗೆ ಒಂದು ಮನವರಿಕೆ ಆಗ್ತಾಯಿದೆ.
ಎಸ್ ಗುರುಗಳೇ, ಇನ್ನು ಇಂಥ ದೊಡ್ಡ ಸ್ಟಾರ್ ನಟ ಈ ರೀತಿಯಾದಂತಹ ಪ್ರಕರಣದಲ್ಲಿ ಸಿಲುಕಿಕೊಳ್ತಾರೆ ಅಂತ ಅಂದ್ರೆ ಏನ್ ಅರ್ಥ ಗುರುಜಿ? ಯಾವ ಕಾರಣಕ್ಕೆ ಈ ರೀತಿ ಆಗ್ತಾ ಇದೆ ಈ ಬೆಳವಣಿಗೆಗಳಂತ?
ಈಗ ಅದೇನೆಂದರೆ ಅದು ಅವ್ರದ್ದು ವೈಯಕ್ತಿಕ ಬರುತ್ತೆ, ಅದನ್ನು ವೈಯಕ್ತಿಕವಾಗಿ ನಾವು ಅದು ಎತ್ತೋದು ಬೇಡ. ಅದು ಬಿಟ್ಟರೆ ಇವು ರಾಜಕೀಯ ಮತ್ತು ಇದ್ರದ್ದು ಬಗ್ಗೆ ಜಿಯೋ ಪಾಲಿಟಿಕ್ಸ್ ಬಗ್ಗೆ ಮಾತಾಡೋಣ ಅಂತ.
ಎಸ್ ಗುರುಗಳೇ, ಇನ್ನು ಚಲನಚಿತ್ರದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿದ್ದೀವಿ, ಸಾಕಷ್ಟು ನಟರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ನೀವು ಈ ವಿಚಾರವನ್ನು ಕೂಡ ಮಾತನಾಡಿದ್ದೀರಾ ಈಗಾಗಲೇ. ಹಲವಾರು ನಟರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಏನು ಮೇರು ನಟರಾಗಿರುವಂತಹ ಪುನೀತ್ ರಾಜ್ಕುಮಾರ್ ಅವರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ವರ್ಷ ಸ್ಪಂದನ ಅವರಾಗಿರ್ಬೋದು, ಹೀಗೆ ಹಲವಾರು ಘಟಾನುಘಟಿ ನಾಯಕರು ಕೂಡ ಸಾವನ್ನಪ್ಪಿದ್ದಾರೆ.
ಸತ್ಯ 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 ಸತ್ಯ
ಇದ್ರ ಬಗ್ಗೆ ಹೇಳೋದಾದ್ರೆ ಚಲನಚಿತ್ರದ ಏಳು ಬೀಳುಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ ಗುರುಗಳೇ.
ಅದು ನಾವು ಇದರ ಚಲನಚಿತ್ರ ಒಂದು ಕರ್ನಾಟಕಕ್ಕೆ, ಎಸ್ಪೆಷಲಿ ದಕ್ಷಿಣ ಭಾರತಕ್ಕೆ ಅಂತ ನಾವು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ವಿ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಆದಂತಹ ಸ್ಥಿತಿ ಈಗ ಮತ್ತೆ ಮರುಕಳಿಸುತ್ತೆ ಅಂತ ನಾವು ಯಾವ ಟೈಮ್ ಕೊಟ್ಟವೋ ಆ ಟೈಮಿಂದನೇ ನೀವು ನೋಡ್ಬೋದು, ಒಂದಲ್ಲ ಒಂದು ಹೃದಯಾಘಾತಕ್ಕಾಗಲಿ ಅಥವಾ ಸುಮ್ಮನೆ ದಾರುಣವಾದಂಥ ಮೃತ್ಯುಗಳಾಗಲಿ, ಬೇಡದೆ ಉಪದ್ರವಗಳಾಗಲಿ, ಇವಾಗ ನೋಡ್ಬೋದು ಯಾವುದೋ ರೀಲ್ಸ್ ಅಂತೆ, ಅವ್ರು ಬ್ಲ್ಯಾಕ್ ಮೇಲ್ ಅಂತೆ, ಮತ್ತು ಏನೇನೋ ಸುಮ್ಮನೆ ಹೋಗಿ ಆಕ್ಸಿಡೆಂಟ್ ಆಗೋದು, ಇದು ಒಂದು ಪ್ರಸಂಗಗಳು ನಾವು ಕೊಟ್ಟಂತಹ ಸಮಯದಿಂದ ಇದು ನಿಗದಿಯಿಂದ ಶುರು ಆಗ್ತಾನೇ ಬರ್ತಾ ಇದೆ, ಇದು ನಿಲ್ತಾನೇ ಇಲ್ಲ.
ಇನ್ನೂ ಸಂಕ್ಷಿಪ್ತ ಹೇಳಬೇಕು ಅಂತಂದರೆ, ಈ ಒಂದು ಪುನೀತ್ ರಾಜ್ಕುಮಾರ್ ಅವರಿಗೆ ಆ ಇನ್ಸಿಡೆಂಟ್ ಆದ ನಂತರ ಸ್ವಲ್ಪ ಒನ್ ಇಯರ್ ಅವಧಿವರೆಗೂ ಯಾವುದೇ ದೊಡ್ಡ ದುರಂತಗಳು ಕಂಡಿರಲಿಲ್ಲ. ಅದು ಅಲ್ಲಿವರೆಗೂ ಸ್ತಬ್ಧವಾಗಿತ್ತು. ಕಾರಣ, ಒಬ್ಬರು ನಟಿ ನಮ್ಮ ಆಶ್ರಮದಲ್ಲಿ ಬಂದು ವಿಶೇಷವಾಗಿ ಯಾಗ ಮಾಡ್ಕೊಂಡು ಹೋಗಿದ್ರು. ಆ ಯಮ್ಮನಿಗೆ ಏನಂತಂದರೆ, ಯಾವಾಗಲೂ ಕೂತ್ಕೊಂಡ್ರು ನಿಂತ್ರು ಅಯ್ಯೋ ನನಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತೇನೋ, ಅಯ್ಯೋ ನನಗೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಈ ಥರವಾದಂಥ ಮೈಂಡ್ ಸೈಕಲ್ ಅವ್ರದ್ದು. ಸೊ ಅವ್ರಿಗಂತ ಭದ್ರತೆವಾಗಿ ನಾವು ಒಂದು ಯಾಗ ಮಾಡಿ ಅದು ಎಲ್ಲ ಫಿಲ್ಮ್ ಇಂಡಸ್ಟ್ರಿಗೆ ಪ್ರೊಟೆಕ್ಷನ್ ಆಗಲಿ ಅಂತ ನಾವು ಆಶೀರ್ವಾದ ಮಾಡಿದಾಗ ಆ ಒಂದು ಟೈಮ್ ಡ್ಯೂರೇಷನ್ವರೆಗೂ ಮಾತ್ರ ಅದ್ರ ಪವರ್ ಇತ್ತು. ಸೊ ಅಲ್ಲಿವರೆಗೂ ಯಾವುದೇ ಸಮಸ್ಯೆಗಳಾಗಲಿಲ್ಲ. ಅದು ಮುಗಿದ ನಂತರನೇ ಇವೆಲ್ಲ ದುರಂತಗಳು ಮತ್ತೆ ಶುರು ಆಗ್ತಾನೇ ಇದ್ದಾವೆ. ಇದನ್ನು ಕೂಡ ನಾವು ಟಿವಿಯಲ್ಲಿ ಒಂದು ಖಾಸಗಿಯನ್ನು ಹೇಳಿದ್ವಿ, ನೋಡಪ್ಪ ಹಿಂಗಾಗಿದೆ, ಈ ಥರ ಆಗಿದೆ, ಈ ಥರ ಸಮಸ್ಯೆ ಶುರು ಆಗುತ್ತವೆ ಅಂತ ಅದು ಕೂಡ ಹೇಳಿದ್ವಿ. ಆವಾಗಲಿಂದನೇ ಈ ಆಕ್ಸಿಡೆಂಟ್ಗಳು, ದುರಂತಗಳು, ಫಿಲ್ಮ್ ಇಂಡಸ್ಟ್ರಿಯಲ್ಲೇ ಒಂದು ಬೇಡದಿರುವಂತಹ ಲೀಗಲ್ ಕೇಸ್ಗಳು ಇವೆಲ್ಲ ಶುರು ಆಗ್ತಾನೆ ಹೋಗ್ತಾ ಇದ್ದಾವೆ.
ಎಸ್ ಗುರುಜಿ, ಇನ್ನು ಕರ್ನಾಟಕದಲ್ಲಿ ಆಗ್ತಿರುವಂತಹ ಪ್ರಾಕೃತಿಕ ವಿಕೋಪಗಳ ಬಗ್ಗೆ ಮಾತನಾಡೋದಾದ್ರೆ ಈಗಾಗಲೇ ಈ ವರ್ಷ ಹಲವಾರು ಪ್ರದೇಶದಲ್ಲಿ ಭೂಕಂಪನದ ಅನುಭವ ಆಗಿದೆ, ಭೂಕಂಪನ ಕೂಡ ಸಂಭವಿಸಿದೆ.
ಹೌದು ಹೌದು ಹೌದು,
ಈ ವಿಚಾರದ ಬಗ್ಗೆ ಕೂಡ ಈಗಾಗಲೇ ನೀವು ಚರ್ಚೆ ಮಾಡಿದ್ದೀರಾ, ತಿಳಿಸ್ಕೊಟ್ಟಿದ್ದೀರಾ.
ಸತ್ಯ, ಹೌದು ಹೌದು.
ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಗಳೇ.
ಇದು ಏನಂದರೆ, ನಾನು ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಅಂತ ಹೀಗೇನೆ ಘೋಷಣೆ ಮಾಡಿದ್ದು. ಒಂದು ಖಾಸಗಿ ವಾಹಿನಿ ರೆಡ್ ಅಲರ್ಟ್, ಡೇಂಜರ್ ಡೇಂಜರ್ ಅಂತ ಹೇಳಿದ್ದು. ಯಾಕಂದರೆ ಅಲ್ಲಿ ಪ್ರಾಕೃತಿಕ ವಿಕೋಪ ದಕ್ಷಿಣ ಭಾರತದಲ್ಲಿ ಎದ್ದು ಕಾಣ್ತಾ ಇತ್ತು. ಸೊ ಅದೇ ದಕ್ಷಿಣ ಭಾರತ ಅದೇ ಥರನೇ ಎಫೆಕ್ಟ್ ನೋಡ್ಬೋದು. ಕೇರಳದಲ್ಲಿ ಕುಸಿತ ಆಯಿತು, ಹಿಂದಿಂದು ಕೇಳು ಕಂಡರಿಯದಾದ ಪ್ರಮಾಣ ಕುಸಿತ ಆಯಿತು, ಕರ್ನಾಟಕದಲ್ಲಿ ಕುಸಿತ ಆಯಿತು. ಅದೇ ಅಲ್ಲದೆ ರೀಸೆಂಟಾಗಿ ನಮ್ಮ ಆಂಧ್ರ ಪ್ರದೇಶದಲ್ಲಿ ಎಷ್ಟೋ ಒಂದು ಅರ್ಧಕ್ಕರ್ಧ ಭಾಗಶಃ 40% ಸಿಟಿನೇ ಸಿಟಿ ನೀರಲ್ಲಿ ಮುಳುಗೋಯ್ತು. ಇದರ ರೆಡ್ ಅಲರ್ಟನ್ನು ನಾವು ಮೊದಲೇ ಘೋಷಣೆ ಮಾಡಿದ್ವಿ. ಈ ಘೋಷಣೆ ಮಾಡಿ ಈ ಥರ ಆಗುತ್ತೆ ಅಂತಲೂ ಕೂಡ ಹೇಳ್ತೀವಿ. ಅದಲ್ಲದೆ ವಿಶೇಷವಾಗಿ ಇನ್ನೂ ಸ್ಪೆಸಿಫಿಕ್ಕಾಗಿ ಟಾರ್ಗೆಟ್ ಮಾಡಿ ನಾವು ಹೇಳಿದ್ವಿ, ಕರ್ನಾಟಕದಲ್ಲಿ ಡ್ಯಾಮ್ ದುರಂತ ಆಗುತ್ತೆ. ಇನ್ಫ್ಯಾಕ್ಟು ಆ ಒಂದು ಡ್ಯಾಮ್ ದುರಂತ ಹೇಳಿದಾಗ ಯಾವ ಡ್ಯಾಮ್ ಅಂತ ನಾವು ಹೆಸರು ಹೇಳ್ದೇ ಮೌಖಿಕವಾಗಿ ಆ ಡ್ಯಾಮ್ದು ಒಂದು ವಿಡಿಯೋ ಕ್ಲಿಪ್ ಸಮೇತವಾಗಿ ನಾವು ಅದನ್ನು ಪಬ್ಲಿಷ್ ಮಾಡಿದ್ವಿ. ನಾವು ಯಾವ ಡ್ಯಾಮ್ ಅಂತ ನಾವು ಅದನ್ನು ಖಡಾಖಂಡಿತವಾಗಿ ಹೇಳಿದ್ವು, ಅದೇ ಡ್ಯಾಮ್ದು ಒಂದು ದುರಂತನ ನಾವು ಮೊನ್ನೆ ನಾವು ಕಂಡಿದ್ದೀವಿ. ಅದೇ ಸಮಯದಲ್ಲಿ ಏನಾಯಿತು, ಪ್ರಾಕೃತಿಕ ವಿಕೋಪ ಅಂತ ತಾರಕಕ್ಕೆ ಬಂದಿತ್ತು. ಅಲ್ಲಿ ನಾವು ಪ್ರಾಕೃತಿಕ ವಿಕೋಪಕ್ಕೆ ಶಾಂತಿಗೋಸ್ಕರವಾಗಿಯೇ ನಮ್ಮ ಆಶ್ರಮದಲ್ಲೇ ಪ್ರಕೃತಿ ಶಾಂತಿಗೋಸ್ಕರವಾಗಿ ಸರ್ವೇ ಜನ ಸುಖಿನೋ ಭವಂತು ಅಂತ ಅಡಿಯಲ್ಲಿ ನಾವೊಂದು ಪ್ರಕೃತಿ ಶಾಂತಿ ಯಾಗ ಮಾಡಿದಾಗ ಅದು ಕೂಡ ಹೇಳಿದ್ವಿ, ಇಷ್ಟು ದಿನ ಇದು ಪವರ್ ಇರುತ್ತೆ ಯಾಗದ್ದು, ಈ ಪವರ್ ಇರೋ ಟೈಮಲ್ಲಿ ಯಾವುದೇ ಪ್ರಾಕೃತಿಕವಾಗಿ ದುರಂತ ಆಗಲ್ಲ, ಎವ್ರಿಥಿಂಗ್ will be normal ಅಂತ ಹೇಳ್ತೀವಿ. ಸೊ ಅದೇ ಥರನಾಗಿ ಎಲ್ಲ ಪ್ರಕೃತಿ ಕೂಡ ನಾರ್ಮಲ್ ಸೆಟ್ಟಲ್ಲಿ ಬಂತು. ಹೀಗಾಗಿ ತುಂಗಭದ್ರಾ ಡ್ಯಾಮ್ಗೆ ಆಗಬೇಕಾದ ದೊಡ್ಡ ಹೊಡೆತ ಅದು ಕೊಡ್ಲಿಲ್ಲ ಹೋಗೋದು ಉಗ್ರಲ್ಲಿ ಹೋಗಿದೆ, ಅಷ್ಟು ಸೂಕ್ಷ್ಮವಾಗಿ ಪಾಸಾಗಿದೆ. ಇದೆಲ್ಲ ಹೇಗೆಂದರೆ ಅವರು ಯಾರೋ ನಂಬ್ತಾರೋ ಬಿಡ್ತಾರೋ that is different. ನಮ್ಗೆ ಗೊತ್ತಾದ ನಂತರ ನಮ್ಮ ಕೈಲಿ ಏನಾಗುತ್ತೋ ಮಾಡುವಂಥದ್ದು ನನ್ನ ಕರ್ತವ್ಯ, ನಾನು ಅದು ಮಾಡಿದ್ದೀವಿ. ಆ ಥರವಾದಂಥ ಸರ್ವೇ ಜನ ಸುಖಿನೋ ಭವಂತ ಅಡಿಯಲ್ಲಿ ಒಂದು ಎಲ್ಲರಿಗೂ ಶಾಂತಿ, ಒಂದೇ ಒಳ್ಳೆಯ ನೆಮ್ಮದಿಯಿಂದ ಇರಲಿ, ಕರ್ನಾಟಕ ಭದ್ರವಿರಲಿ ಅಂತ ನಾವು ಒಂದು ಪೂಜೆ ಪುನಸ್ಕಾರ ಮಾಡಿದ್ವಿ. ಅದರ ಎಫೆಕ್ಟ್ ಇಷ್ಟು ದಿನ ಇರ್ತವಂತೂ ಕೂಡ ಹೇಳ್ತೀವಿ, ಅಷ್ಟಲ್ಲಿವರೆಗೂ ಅದರ ಎಫೆಕ್ಟ್ ಫಲ ಬಂದಿದೆ. ಇದಾದ ನಂತರ ಮುಂದೆ ಮತ್ತೆ ದುರಂತಗಳು ಶುರು. ಇವಾಗ ಒಂದಲ್ಲ ಪ್ರಕೃತಿ ವಿಕೋಪಗಳು ಮತ್ತೆ ಶುರು, ನಿಲ್ಲಲ್ಲ ಇದು.
ಎಸ್ ಗುರುಜಿ, ಇನ್ನು ಕೋಮುಗಲಭೆ ಕರ್ನಾಟಕದಲ್ಲಿ ಆಗಾಗ ಸಂಭವಿಸ್ತಾನೆ ಇರುತ್ತೆ. ಅದರಲ್ಲೂ ಕೂಡ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಸಾಕಷ್ಟು ಕೋಮುಗಲಭೆ ಆಗುತ್ತೆ, ಅದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಆಗುತ್ತೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕಳೆದ 2-3 ದಿನಗಳಿಂದ ಕೂಡ ಮಂಡ್ಯ ಭಾಗದ ನಾಗಮಂಗಲದಲ್ಲೂ ಕೂಡ ಕೋಮುಗಲಭೆ ಸಂಭವಿಸ್ತಾ ಇದೆ.
ಹೌದು
ಇದರಿಂದ ಕೂಡ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ ಅಲ್ಲಿನ ಜನರಿಗೆ. ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಗಳೇ.
ಹೌದು. ಇದನ್ನು ನಾನು ಸ್ಪಷ್ಟವಾಗಿ ನಮ್ಮ ಈ ಸೆಪ್ಟೆಂಬರ್ ಕಾಲಜ್ಞಾನ ಸಂಚಿಕೆಯಲ್ಲಿ ಹೇಳಿದ್ವಿ. ಜನಾಂದೋಲನ ದಂಗೆಗಳು ಅಂತ ನಾವು ಹೇಳಿದ್ವಿ. ಅದು ಇಂಗ್ಲೀಷಲ್ಲಿ ಸಿವಿಲ್ ವಾರ್ ಮತ್ತು ಈ ಥರ ಆಂದೋಲನ ಅಂತ ಹೇಳ್ತಾರೆ, ಜನಾಂದೋಲನ ದಂಗೆಗಳು ಅಂತ ಹೇಳ್ತೀವಿ. ಸೊ ಅದು ಯಾವ ಥರವಾಗಿ ನಾವು ನಿರ್ದಿಷ್ಟವಾಗಿ ಹೇಳಿದ್ವೋ ಅದೇ ಥರವಾಗಿ ದಂಗೆಗಳು ಇವೆಲ್ಲ ಏನು ಜನ ದಂಗೆಗಳು ಬೇಡದೇ ಇರುವಂಥದ್ದು ಮಾಡುವಂಥದ್ದು, ಬೆಂಕಿ ಹಚ್ಚೋದು, ಒಂದು ಒಬ್ಬರು ಹಿಂಸೆ ಮಾಡೋದು, ಕೋಮುವಾದ, ಇವೆಲ್ಲ ಅದೇ ಕ್ಯಾಟಗರಿಯಲ್ಲಿ ಬರುವಂಥದ್ದು. ಅದು ಹೇಳಿ ಒಂದು ಇದೇ ತಿಂಗಳಲ್ಲಿನೇ ಈ ಥರದ ಪ್ರಸಂಗನ ನಾವು ಇವಾಗ ನಾಗಮಂಗಲದಲ್ಲಿ ನೋಡ್ತಾ ಇದ್ದೀವಿ. ಅದು ಹೆಂಗೆ ಹೆಂಗಿದ್ರೆ ಬೂದಿ ಮುಚ್ಚಿದ ಕೆಂಡದ ಥರ ಇದೆ. ಇನ್ನೂ ಕೂಡ ಅವು ಇವರು ಗಣಪತಿಗೆ ಮಾಡಿದ್ರೆ ನೀವು ನಿಮ್ಮ ಹಬ್ಬಕ್ಕೆ ಮಾಡ್ತೀವಿ ಅಂತ ಅವ್ರು ಅಂತಾರೆ. ಎರಡರ ಮಧ್ಯದಲ್ಲಿ ಇನ್ನೂ ಬೂದಿ ಮುಚ್ಚಿದ ಕೆಂಡದ ಥರನೇ ಪರಿಸ್ಥಿತಿ ಇದೆ. ಇದನ್ನು ನಾವು ನಮ್ಮ ಸಂಚಿಕೆಯಲ್ಲಿ ಕ್ಲಿಯರಾಗಿ ಹೇಳಿದ್ವಿ. ಅದು ಕೂಡ ಗೌರ್ಮೆಂಟ್ ಕೂಡ ಎಚ್ಚೆತ್ಕೊಳ್ಬೇಕಾಗಿತ್ತು. ನಾವು ಸ್ಪಷ್ಟವಾಗಿ ಅದು ಉಲ್ಲೇಖ ಮಾಡಿದ್ವಿ ಇದನ್ನು.
ಎಸ್ ಗುರುಗಳೇ, ಇನ್ನು 2024ರ ಶುರುವಿನಲ್ಲೇ ಹೊಸ ವರ್ಷದ ಸಂದರ್ಭದಲ್ಲೇ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಹೇಳಿದ್ರಿ. ಅದೇ ರೀತಿಯಾದಂತಹ ಘಟನೆಗಳು ಮರುಕಳಿಸಿವೆ. ಸೊ ಇನ್ನು ಮುಂದೆ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು ಅನ್ನೋದನ್ನ ವೀಕ್ಷಕರಿಗೆ ತಿಳಿಸ್ಕೊಡಿ ಗುರುಗಳೇ.
ಸತ್ಯ. ಈಗ ನಾನು ಇವತ್ತಿನಲ್ಲ ಹಿಂದೆ ನೋಡಿದ್ದನ್ನು ಕೂಡ ಮತ್ತೆ ಮರುಕಳಿಸ್ತಾ ಇದ್ದೀನಿ. ಇವಾಗಿರುವಂತಹ ರಾಜರ ರಾಜಾಧಿಕಾರ ಈ ಮೇ ತಿಂಗಳಲ್ಲಿ ಮುಕ್ತಾಯ ಆಗಿದೆ. ಇವಾಗ ಏನು ಬರ್ತಾ ಇರೋದು ಬಫರ್ ಟೈಮ್ ಇದು. ಆ್ಯಕ್ಚುಲಿ ಅವರಿಗೆ ಈ ಒಂದು ಪ್ರಸಂಗ ಬರಬೇಕಾದ ಕಾರಣ ಸ್ವಯಂ ಚಾಮುಂಡೇಶ್ವರಿನ ಅವ್ರನ್ನ ರಕ್ಷಣೆ ಮಾಡೋಗೋಸ್ಕರವಾಗಿ ಅವ್ರನ್ನ ಆ CM ಪಟ್ಟದ ಕೆಳಗಿಳಿಸುವಂಥ ಸನ್ನಿವೇಶ ತಂದು ಒಡ್ಡಿದ್ದಾರೆ. ಈ ಹಿಂದೆ ಇವರು ಇದೇ ಸನ್ನಿವೇಶದಲ್ಲಿದ್ದಾಗ, CM ಅದು ಹುದ್ದೆಯಲ್ಲಿದ್ದಾಗ ಅವ್ರ ಮಗನಿಗೆ ಎಫೆಕ್ಟ್ ಆಯಿತು. ಸೊ ಇದೇ ಥರ ಇವಾಗ ಇವ್ರಿಗೂ ಕೂಡ ಎಫೆಕ್ಟ್ ಇದೆ ಫ್ಯಾಮಿಲಿಗೆ. ಅದು ಒಂದು ಸನ್ನಿವೇಶ ತಪ್ಪಿಸ್ಕೋಸ್ಕರವಾಗಿ ಆ ತಾಯಿ ಮಾಡಿರುವಂಥದ್ದು. ಸೊ ಹೀಗಾಗಿ ಒಂದು ನಾವು ಮಾಡಿರೋ ಎನಲೈಸ್ ಪ್ರಕಾರ ಇವರು ಈ ಒಂದು ಅವಧಿ ನಿಂತು ಹೋಗಬೇಕು. ನಿಂತು ಹೋದ ನಂತರನೇ ಮತ್ತೊಂದು ಪೀಳಿಗೆ, ಮತ್ತೊಂದು ಅವಧಿ ಒಂದು ಹಸ್ತಾಂತರ ಆಗುತ್ತೆ. ಇವರು ಇದೇ ಅಧಿಕಾರ ಬೇಕಂತ ಕೂತ್ಕೊಂಡ್ರೆ ಸಿದ್ದರಾಮಯ್ಯನವರು ಈ ಮುಂದೆ ನಾವು ಮಾಡೋ ಅನಲೈಸ್ ಪ್ರಕಾರ ಇದು ಅಂತ್ಯವಾಗೋದು ದುರಂತ್ಯವಾಗುತ್ತೆ. ನಾವು ಇದೇ ಥರ ಪ್ರೆಡಿಕ್ಷನ್ಸು ಹಿಂದೆ YSR ಮಾಡಿದ್ವಿ. ಇದು ನಡೆದ ದೃಷ್ಟಾಂತ. ಅವಾಗ ಅವ್ರಿಗೆ ಏನಿತ್ತು ಅಂತಂದರೆ ಅವ್ರಿಗೆ ರಾಜಯೋಗ ಇರಲಿಲ್ಲ. ರಾಜಯೋಗ ಇರದಿದ್ದಾಗ ನಾವು ಇಲ್ಲ ರಾಜಯೋಗ ಇಲ್ಲ ಅಂತ ನಾವು ಪ್ರೆಡಿಕ್ಟ್ ಮಾಡಿ ಬರೆದಿಟ್ಟಿದ್ವಿ. ಅವರು ಏನೋ ಪೂಜೆನೋ ಅದು ಇದು ಏನೋ ಮಾಡಿ ಒತ್ತಡ ಮಾಡಿ ಅಧಿಕಾರ ತೊಗೊಂಡ್ರು. ಅವ್ರು ಹೆಂಗಂದರೆ ಒಂದು ಯಾವುದೋ ಫಂಕ್ಷನ್ಗೆ ಹೋಗ್ತಾಯಿದ್ರು. ಯಾವ ಕಾರಣಕ್ಕೆ ಫಂಕ್ಷನ್ಗೆ ಹೋಗ್ತಾಯಿದ್ರು? ಅವರು CM ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಫಂಕ್ಷನ್ಗೆ ಹೋಗ್ತಾಯಿದ್ರು. ಆ ಫಂಕ್ಷನ್ಗೆ ಹೋಗಬೇಕಾದಾಗ ದುರಂತದಿಂದ ಅವರು ದುರಂತ ಅಂತ ಅನ್ಕೊಂಡ್ರು. ಅಂದರೆ ಈ ರಾಜಲಕ್ಷ್ಮಿ ಅನ್ನೋದು, ರಾಜಾಧಿಕಾರ ಅನ್ನೋದು ನಮ್ಮ ಹಣೆ ಬರದಲ್ಲಿ ಇರಬೇಕು. ಯಾರು ಒತ್ತಾಯಪೂರ್ವಕ ತೊಗೊಳಕ್ಕೆ ಹೋಗ್ತಾರೋ ಅದು ಅಂತ್ಯ ಆಗೋದು ದುರಂತ್ಯಕ್ಕೆ. ಯಾಕಂದರೆ ಎಲ್ಲರಿಗೂ ಇಷ್ಟು ಸಮಯ ಅಂತ ದೇವ್ರು ಕೊಟ್ಟಿರ್ತಾನೆ. ಆ ಸಮಯ ಆಯಿತಾ, ನಾವು ಎಂಜಾಯ್ ಮಾಡಿದ್ವಿ, ರಾಜಾಧಿಕಾರ ಆಯಿತು. ಅದನ್ನು ನಾವು ಒಂದು ಹಠ ಇಟ್ಕೊಂಡು ನಿಂತು ನಾವು ಏನಾದರೂ ಬೇಕು ಸಾಧಿಸ್ಕೋಕೆ ಹೋದರೆ ಅದು ಸಿಕ್ಕರೂ ನಾವು ಪಕ್ಕದಲ್ಲಿ ಏನಾದರೂ ಕಳ್ಕೊಳ್ಬೇಕಾಗತ್ತೆ. ಇದು ಮಾತ್ರ ಸಿದ್ಧಾಂತ ತಪ್ಪಿದ್ದಲ್ಲ, ನಡೆದೇ ನಡೆಯುತ್ತೆ. ಅಂದರೆ ಹಿಂಗೆ ಆಗಬೇಕು. ಯಾಕಂದರೆ ರಾಜಾಧಿಕಾರವಾಗಲಿ, ಹೆಣ್ಣು ಹೊಣ್ಣು ಮಣ್ಣಾಗಲಿ ಇವೆಲ್ಲ ಸುಮ್ಮನೆ ಸಿಗಲ್ಲ. ಅದು ಹಣೆ ಬರಲಿದ್ದಾಗ ಮಾತ್ರ. ಇರದೇ ಇದ್ದಾಗ ಬಲವಂತ ತಗೊಳ್ತೀರಂದರೆ ಏನೋ ಒಂದು ದುರಂತ ಆಗಿರ್ತದೆ. ಸೊ ಇದು ನಡೆದಿರುವಂಥ ಸಂಗತಿ ಇದರಲ್ಲಿ.
ಎಸ್ ಗುರುಗಳೇ, ಮತ್ತಷ್ಟು ಮಾತನಾಡೋಣ. ಅದಕ್ಕೂ ಮುಂಚೆ ಚಿಕ್ಕದೊಂದು ಬ್ರೇಕ್ ತಗೋಬಿಡೋಣ. ವೀಕ್ಷಕರೇ, Kalagnana ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ನ ಬಳಿಕ. Kalagnana ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಎಸ್ ಗುರುಗಳೇ, ಈಗಾಗಲೇ ರಾಜ್ಯ ರಾಜಕೀಯದ ಬಗ್ಗೆ, ರಾಜಕೀಯ ನಾಯಕರ ಬಗ್ಗೆ, ಚುನಾವಣೆಯ ಬಗ್ಗೆ, ಜೊತೆಗೆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಕೂಡ ಸಾಕಷ್ಟು ವಿಚಾರವನ್ನ ತಿಳಿಸ್ಕೊಟ್ರಿ.
ಹೌದು,
ಇನ್ನು ಮುಖ್ಯವಾಗಿ ನಿಮ್ಮ ಆಶ್ರಮದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಸರಿ. ಈಗ ನಮ್ಮದು ತತ್ವಮಸಿ ಗುರು ಪರಂಪರಾ ಫೌಂಡೇಶನ್ ಅಂತ ಇದು ಅಧಿಕೃತವಾಗಿ 18G ಅಂದರೆ 80G ಅಧಿಕೃತವಾಗಿ ನಮ್ಮ ಆಶ್ರಮ ಅಧಿಕೃತವಾಗಿರುವಂಥದ್ದು. ಇದು ನಾವು ದೊಡ್ಡಬಳ್ಳಾಪುರದಿಂದ ಒಂದು 18 ಕಿಲೋಮೀಟರ್ ಸಾಸಲು ಮಾರ್ಗದಲ್ಲಿ ಆಶ್ರಮ ಇರುವಂಥದ್ದು. ಇಲ್ಲಿ ಏನಂದರೆ ವಿಶೇಷವಾಗಿ ನಾವು ಈ ಆಶ್ರಮ ಈ ಕಾಮಾಖ್ಯ ಯೋನಿಪೀಠ ಅಂತ, ಅಂದರೆ ನೈಸರ್ಗಿಕವಾಗಿ ತಾಯಿನೇ ಒಡಮೂಡಿರುವಂತಹ ಸ್ಥಳ ಇದು. ಇಲ್ಲಿ ಏನಾಗುತ್ತೆ, ವಿಶೇಷವಾಗಿ ಅಮಾವಾಸ್ಯೆಗೆ ಎಷ್ಟೋ ಜನಗಳು ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ವಿಶೇಷವಾಗಿ ಆರೋಗ್ಯ ಬಾಧೆ ಇರುವಂಥವ್ರು ಮಾತ್ರ, ಅವರೊಬ್ಬರೇ ಅಂತಲ್ಲ, ಮಿಕ್ಕಿದ ಏನೇನು ಅಪೇಕ್ಷೆ ಪಡ್ಕೊಂಡು ಬರ್ತಾರೋ ಅವರೆಲ್ಲ ಕೂಡ ಈ ಯೋನಿ ಪೀಠದಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಅದು ನೈಸರ್ಗಿಕವಾಗಿ ಆ ಭೂಮಿಯಲ್ಲಿನೇ ತಲತಲಾಂತರವಾಗಿ ಗುಪ್ತಾಗಿ ಹುದುಗಿ ಹೋಗಿತ್ತು. ನಾವು ಯಾವಾಗಲೂ ಧ್ಯಾನಾವಸ್ಥೆಯಲ್ಲಿದ್ದಾಗ ಅದು ಅಲ್ಲಿರುವಂಥ ಸಂಗತಿ ತಾಯಿಯ ಸಂಚಾರ ನಮ್ಮ ಕಣ್ಣಿಗೆ ಗೋಚರವಾದಾಗ ಫುಲ್ ಬೆಟ್ಟ ಥರವಾಗಿ ಆ ಒಂದು ಬಂಡೆ ಮುಚ್ಕೊಂಡಾಗ ತಗೊಂಡು ನೋಡಿದಾಗ ಕೆಳಗಡೆ ದೊಡ್ಡ ಹೊಂಡ ಸರೋವರ ಥರ, ಆ ನೀರು ಎಂದೂ ಅದು ಆರಿ ಹೋಗ್ತಾನೆ ಇರಲಿಲ್ಲ. ಸೊ ಆಮೇಲೆ ಆ ನೀರಿನ ವಿಶೇಷತೆ ಏನಂತಂದರೆ ಪ್ರಾಕೃತಿಕವಾಗಿ ದೈವ ಔಷಧಿ ಇರುವಂತಹ ಆ ಒಂದು ನೀರು. ಅಲ್ಲೆಲ್ಲ ಭಕ್ತಾದಿಗಳು ಅಮಾವಾಸ್ಯೆ ವಿಶೇಷತವಾಗಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಅದು ಮೇನ್ ಮುಖ್ಯವಾಗಿ. ಹಂಗಾಗಿ ನಮ್ಮ ಆಶ್ರಮ ಸಿದ್ಧ ಕಾಮಾಖ್ಯ ಯೋನಿಪೀಠ ಅಂತಲೇ ನಮ್ಮ ಆಶ್ರಮದಲ್ಲಿ ಇರೋದು.
ಈ ಆಶ್ರಮದ ಅತಿ ಪ್ರಮುಖವಾಗಿ ದೇವಿ ಅಂದರೆ ಮಹಾಲಕ್ಷ್ಮಿ ತಾಯಿ. ಆ ಮಹಾಲಕ್ಷ್ಮಿ ತಾಯಿ ಆ ಒಂದು ಪ್ರಮುಖವಾಗಿ ಯಜ್ಞಯಾಗಾದಿಗಳಿಗೆ, ಆಹುತಿಗಳಿಗೆ ಎಲ್ಲದಕ್ಕೂ ತಾಯಿ ಆ ಮಹಾಲಕ್ಷ್ಮಿನೇ ಮೂಲಾಧಾರವಾಗಿಟ್ಕೊಂಡು ನಾವು ಯಜ್ಞಯಾಗಾದಿಗಳು ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೇನಾಗ್ತೈತೆ ಮಹಾಲಕ್ಷ್ಮಿಗೆ ನಾವು ಯಾಕೆ ತತ್ವಮಸಿ ಗುರು ಪರಮ ಅಂತ ಫೌಂಡೇಶನ್ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಏನಾಗಿದೆ, ತಾಯಿ ನನ್ನ ಗುರು, ಪರಮಗುರು, ಪರಮೇಷ್ಠ ಗುರು ಅಂದರೆ ಅವೆಲ್ಲ ಗುರು ವೃಂದದ ಮಧ್ಯದಲ್ಲೇ ತಾಯಿ ದಿಗ್ಬಂಧನೆ ಆಗಿ ಕೂತ್ಕೊಂಡು. ಯಾಕಂದರೆ ಯಾವುದೋ ಒಂದು ಸಂಸ್ಥಾನ ನಡಿಬೇಕಂದ್ರೆ ಆ ಸಂಸ್ಥಾನದಲ್ಲಿ ಸುಮ್ಮನೆ ತಾಯಿ ಇರಲ್ಲ, ಆ ಎಲ್ಲ ಗುರುಗಳ ಮಧ್ಯದಲ್ಲೇ ತಾಯಿ ಬಂಧನೆ ಆಗಿರ್ತಾಳೆ. ಅಂದರೆ ಆ ಮಹಾಲಕ್ಷ್ಮಿಯಲ್ಲಿರ್ತಾಳೋ ಅಲ್ಲೇ ಜ್ಞಾನ, ಮಹಾಲಕ್ಷ್ಮಿಯಲ್ಲಿರ್ತಾಳೋ ಅಲ್ಲೇ ವಿದ್ಯೆ. ಅಂತಹ ಗುರು ಪರಂಪರೆ ನಮ್ಮ ಆಶ್ರಮದಲ್ಲಿ ಗುರು, ಪರಮಗುರು, ಪರಮೇಷ್ಠಿ ಗುರು ಅಂದರೆ ಒಂದು ಗುರು ಪರಂಪರೆ ಸಮೇತವಾಗಿ ತಾಯಿ ಮೂಲವಾಗಿ ಅಲ್ಲಿ ನೆಲೆಸಿರುವಂಥದ್ದು ಯಾರೋ ಮಹಾಲಕ್ಷ್ಮಿ ತಾಯಿ. ಈ ಮಹಾಲಕ್ಷ್ಮಿ ತಾಯಿಯನ್ನೇ ಉದ್ದೇಶವಾಗಿ ಇಟ್ಕೊಂಡು ನಾವು ಯಾಗ ಮಾಡ್ಕೊಳ್ತಾ ಇದ್ದೀವಿ. ಅದು ಅಲ್ಲದೆ ವಿಶೇಷವಾಗಿ ಈ ತಾಯಿಗೆ ಒಂದು ಮುಖ್ಯವಾಗಿ ಅಂದರೆ ರಾಹು ಕೇತುಗಳು. ರಾಹು ಕೇತುಗಳು ಅಂದರೆ ಏನು? ನಾವು ಕೆಲವೊಂದು ನಮ್ಮ ಜೀವನದಲ್ಲಿ ನಡೆದಂತಹ ದುರಂತಗಳಿಂದ ಹೊರಗೆ ಬರಲು ಗಾಢವಾಗಿ ಅಧ್ಯಯನ ಮಾಡಿ ಈ ರಾಹು ಕೇತುಗಳ ಚಲನ ವಲನ ತಿಳ್ಕೊಂಡು ಅದ್ರ ಯಾವ ಥರ ಹೋಗುತ್ತೆ ಅಂದರೆ ಇಷ್ಟೆಲ್ಲ ಮಾಡಿದ್ರೆ ಅಂದ್ರೆ ಅಕ್ಯುರೇಟಾಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ರಾಹು ಕೇತುಗಳು ಮಾಯೆಯನ್ನು ಬಲ್ಲಂಥವರೇ ಯಾರೂ ಇಲ್ಲ. ಆ ಮಾಯೆಯನ್ನು ಬಲ್ಲಂಥವ್ರು ಯಾರು ಹರಿಹರ ಬ್ರಹ್ಮಾದಿಗಳಿಗೂ ಗೊತ್ತಾಗಲ್ಲ. ಯಾಕಂದರೆ ಇದೇ ಅಂದರೆ ಇರ್ಲಾರ್ದಂಗೆ ಮಾಡುತ್ತೆ. ಆದಾಗಲೂ ಕೂಡ ನನ್ನ ತಕ್ಕ ಮಟ್ಟಿಗೆ ನನ್ನ ಸಮಸ್ಯೆಗಳನ್ನ ಹೊರಗೆ ಬರೋಕ್ಕೆ ತುಂಬ ಸ್ಟಡಿ ಮಾಡಿ, ಅಧ್ಯಯನ ಮಾಡಿ, ಗುರು ಸಂದರ್ಶನ ಮಾಡಿ, ಗುರುನ ಅನುಗ್ರಹದಿಂದ ಎಷ್ಟೋ ಜ್ಞಾನ ಬಂತು. ಆ ಶಕ್ತಿಗಳು ಕೂಡ ನಮ್ಮ ರಾಹುಕೇತುಗಳ ರೂಪದಲ್ಲಿ ಆಶ್ರಮದ ಪ್ರಯೋಗ ರೂಪದಲ್ಲಿ ಆಶ್ರಮದ ಹವನ ಯಜ್ಞ ಆಗಾದಿ ಆಗುವಂಥ ಕ್ಷೇತ್ರದ ಪಕ್ಕದಲ್ಲಿ ರಾಹುಕೇತುಗಳು ವಾಸುಕಿ ಸುಬ್ರಹ್ಮಣ್ಯ ಸಮೇತವಾಗಿ ರಾಹುಕೇತುಗಳು ಪ್ರತಿಷ್ಠಾನಾಗಿದ್ದಾರೆ. ಅದು ಯಾಗಕ್ಕೆ ಮುಂಚೆ ಆ ರಾಹುಕೇತುಗಳು ನವಗ್ರಹ ಪೂಜೆ, ವಾಸುಕಿ ಸುಬ್ರಹ್ಮಣ್ಯ ಆರಾಧನೆ ಆದ ನಂತರ ನಾವು ಯಾಗದಲ್ಲಿ ಪ್ರಯೋಗಾದಿಗಳನ್ನು ನಡೆಸ್ತಾ ಇರ್ತೀವಿ. ಸೊ ಇದು ವಿಶೇಷವಾಗಿರುವಂಥದ್ದು. ಈ ಆಶ್ರಮದ ಎಲ್ಲ ಕ್ಷೇತ್ರಕ್ಕೆ ಆಶ್ರಮ ವಿಶೇಷವಾಗಿಯೂ ಅತಿ ಪ್ರಮುಖವಾಗಿರುವ ದೈವ ಅಂತ ಹೇಳ್ತೀವಿ. ದೈವ ಅಂದರೆ ಒಂದು ಭೂತರಾಜರು. ಇದು ಸತ್ಯ ದೈವ. ಇದು ಏನು ಮಾಡುತ್ತೆ, ಎಷ್ಟೊಂದು ನನಗೆ ಬಂದಂಥ ಸಮಸ್ಯೆಗಳನ್ನು ದೇವತೆಗಳು ನಿವಾರಣೆ ಮಾಡದಿರೋ ಸಮಸ್ಯೆಗಳನ್ನ ದೈವಗಳು ನಿವಾರಣೆ ಮಾಡ್ತವೆ. ದೈವಗಳಲ್ಲಿ ಯಾವಾಗ ಕೈಗೆ ಸಿಗುತ್ತೆ ಅಂದರೆ ನೀವು ಎಷ್ಟು ಅದಕ್ಕೆ ಧರ್ಮ ನಿಷ್ಠೆಯಿಂದಿರ್ತೀರೋ ಅಷ್ಟು ಆ ದೈವಗಳು ನಮಗೆ ಅಧೀನ ಆಗಿ ಆ ದೈವಗಳು ನಮಗೆ ಅನುಗ್ರಹ ತೋರ್ತಾ ಬರ್ತವೆ. ಅಂತಹ ಸಿದ್ಧ ದೈವ ಅಂದರೆ ಭೂತರಾಜರು ನಮ್ಮ ಆಶ್ರಮದ ಪ್ರಮುಖ ಭಾಗ ಅಂದರೆ ಮುಂಭಾಗದಲ್ಲಿ ಅವರೇ ಇದ್ದಾರೆ. ಯಾಕಂದರೆ ಅವರು ಮುಂದೆ ಹೋಗ್ತಾ ಇರ್ತಾರೆ, ಈ ತಾಯಿ ಹಿಂದೆ ಬರ್ತಾ ಇರ್ತಾರೆ, ಅಂದರೆ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ರೂಟ್ ಅವರು. ಸೊ ಹಾಗೆ ದೈವಶಕ್ತಿ ಎಂದು ಪ್ರಮುಖವಾಗಿರುವಂಥದ್ದು ಅದು ಒಂದು ಭೂತರಾಜರು. ಇದು ಕ್ಷೇತ್ರಪಾಲಕ.
ಹೆಸರುಗಳೇನು ಮುಖ್ಯವಾಗಿ ಜನವರಿಯಿಂದ ಸೆಪ್ಟೆಂಬರ್ವರೆಗೂ ಏನೆಲ್ಲ ರೀತಿ ಬೆಳವಣಿಗೆ ಆಗುತ್ತೆ ಅಂತ ನೀವು ಈ ಹಿಂದೆ ಪ್ರಿಡಿಕ್ಷನ್ ಮಾಡಿದ್ರು, ಅದೇ ರೀತಿಯಾದಂತಹ ಘಟನೆಗಳು ನಡೆದಿದೆ, ನಾವು ಕೂಡ ನೋಡಿದ್ದೀವಿ. ಏನು ಈಗ ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೂ ಏನೆಲ್ಲ ಆಗಬಹುದು, ಏನಾದರೂ ಸಮಸ್ಯೆಗಳಾಗುತ್ತಾ, ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಗುರುಗಳೇ?
ಇವಾಗ ಆ್ಯಕ್ಚುಲಿ ಕ್ಲೈಮ್ಯಾಕ್ಸ್ ಪಾರ್ಟ್ ಇವಾಗ ಶುರು. ನಾನೊಂದು ಕಾನ್ಸೆಪ್ಟ್ ಹೇಳಿದ್ದೀನಿ, ಏನಂದರೆ ಪ್ರಕೃತಿಯ ಶುದ್ಧೀಕರಣ. ಪ್ರಕೃತಿಯ ಶುದ್ಧೀಕರಣ ಅಂತ ಬಂದಾಗ ಅದು ಒಂದೊಂದು ಕಾನ್ಸೆಪ್ಟ್ ಮೇಲೆ ಅದು ಶುದ್ಧೀಕರಣ ಆಗ್ತಾನೇ ಹೋಗ್ತಾ ಇದೆ. ಈಗ ನಾವು ಎತ್ತಿರೋ ಕಾನ್ಸೆಪ್ಟ್ ಯಾವ ಈ ಥರ ಕಾನ್ಸೆಪ್ಟ್ ಈ ಶುದ್ಧೀಕರಣದಲ್ಲಿ ಮೂಲ ಅಂಶ ತಗೊಂಡದ್ದೇ ಪಾರ್ಟ್ನರ್ಶಿಪ್. ಅದಕ್ಕೇನಂತೀವಿ ನಾವು ಒಪ್ಪಂದ, ಅದಕ್ಕೇನಂತೀವಿ ನಾವು ಒಂದು ಘಟಬಂಧನ್, ಒಪ್ಪಂದ ಅಂತೀವಿ, ಘಟಬಂಧನ್ ಅಂತೀವಿ, ಸಮ್ಮಿಶ್ರ ಅಂತ ಹೇಳ್ತೀವಿ. ಈ ಒಂದು ಸಮ್ಮಿಶ್ರ ಘಟಬಂಧನಗಳಲ್ಲಿ ಇವಾಗ ಬೂದಿ ಮುಚ್ಚಿದ ಕೆಂಡ ಥರ ಇದೆ. ಎಷ್ಟೋ ಒಂದು ಸಂಗತಿಗಳು ಅಡಗಿ ಹೋಗಿರುವಂಥ ಸಂಗತಿಗಳು ಇವಾಗ ಎಕ್ಸ್ಪ್ಲೋರ್ ಆಗುತ್ತೆ, ಹೊರಗಡೆ ಬರುತ್ತೆ. ಎಷ್ಟೋ ಒಂದು ಈ ಘಟಬಂಧನ ಆಗಿರೋ ಸರ್ಕಾರಗಳು ಇರ್ತವೆ. ಇವಾಗ ನೋಡ್ಬೋದು ಎಲ್ಲೆಲ್ಲಿ ಸಮ್ಮಿಶ್ರ ಸರ್ಕಾರಗಳು ಅಂತೀವಿ, ರಾಜ್ಯ ಸರ್ಕಾರದಲ್ಲಿ ಎಲ್ಲೆಲ್ಲಿ ಸಮ್ಮಿಶ್ರ ಸರ್ಕಾರ ಅಂತಿದೆಯೋ ಮುಂದೆ ಈ 3-4 ತಿಂಗಳವರೆಗೂ ಸಮ್ಮಿಶ್ರ ಸರ್ಕಾರ ಕೇಳ್ತಾರ, ಓ ಸಮ್ಮಿಶ್ರ ಸರ್ಕಾರ ಘಟಬಂಧನ ಮುರಿದೋಯ್ತು. ಆ ಮುರಿದು ಹೋದ ನಂತರ ಮತ್ತೊಂದು ಏನೋ ರೆಡಿ ಮಾಡಿ ಪ್ಲ್ಯಾನ್ ಮಾಡಿ ಆ ಸರ್ಕಾರ ಉಳಿಸ್ಕೊಳ್ಳೋಕೆ ಒಂದು ಸಾಹಸ ಪಡ್ತಾರೆ. ಕೆಲವೊಬ್ಬರು ಯಶಸ್ವಿ ಆಗ್ತಾರೆ, ಕೆಲವೊಬ್ಬರು ಫೇಲ್ಯೂರ್ ಆಗಿ ಸರ್ಕಾರ ಲ್ಯಾಪ್ಸ್ ಆಗುತ್ತೆ. ಇಲ್ಲೇನಾಗುತ್ತೆ, ಘಟಬಂಧನ ಅಂದರೆ ಈ ಒಂದು ಸಮ್ಮಿಶ್ರ ಸರ್ಕಾರಗಳ ಮಧ್ಯದಲ್ಲಿ ಒಂದು ಪೈಪೋಟಿ, ಒಂದು ಫೈಟು, ಸರ್ಕಾರ ಡಿಸಾಲ್ವ್ ಆಗುವ ಸಾಧ್ಯತೆಗಳು ತುಂಬ ಇದೆ. ಅದು ಏನಾಯಿತು, ರಾಜ್ಯಗಳಾಯಿತು. ಇನ್ನು ಕೇಂದ್ರಗಳ ಮೇಲೆ ಕೇಂದ್ರ ಸರ್ಕಾರದಲ್ಲಿಯೂ ಕೂಡ ಒಂದು ಘಟಬಂಧನ ಇರೋದು, ಅಲ್ಲಿ ಕೂಡ ಸಮ್ಮಿಶ್ರ ಇರೋದು, ಅಲ್ಲಿಯೂ ಕೂಡ ಎಫೆಕ್ಟ್ ಇದೆ. ಆದರೆ ಮೋದಿಯವರಿಗೆ ವಿಶಿಷ್ಟವಾದ ಧ್ಯಾನ ಶಕ್ತಿ, ಒಂದು ದೈವ ಶಕ್ತಿ, ಒಂದು ಗುರುವಿನ ಶಕ್ತಿ ಇರೋದ್ರಿಂದ ಅವರು ಎಂಥದ್ದೇ ಒಂದು ದುಷ್ಟ ಕೆಟ್ಟ ಪರಿಸ್ಥಿತಿ ಬಂದರೂ ಕೂಡ ಅವರನ್ನು ನಿಗ್ರಹಿಸಿ ಆ ಒಂದು ಸರ್ಕಾರವನ್ನು ಭದ್ರಗೊಳ್ಳೋ ಶಕ್ತಿ ಅವರಲ್ಲಿದೆ. ಆ ಶಕ್ತಿ ಅವರು ಇರದೇ ಇದ್ದಾಗ, ಆ ಸ್ಥಳದಲ್ಲಿ ಬೇರೆ ಯಾರಾದರೂ ಇದ್ದರೆ ನಾವು ಹೇಳ್ತಾ ಇದ್ದೀವಿ ಸೆಂಟ್ರಲ್ ಗೌರ್ಮೆಂಟ್ ಲ್ಯಾಪ್ಸ್ ಆಗಿಬಿಡುತ್ತೆ ಅಂತ ನಾವು ಹೇಳ್ಬಿಡ್ಬೋದು. ಆದರೆ ಇವರಲ್ಲಿ ಎಕ್ಸೆಪ್ಷನಲ್ ಕೇಸ್ ಇದು. ಯಾಕಂದರೆ ಆ ಶಕ್ತಿ ಇರೋದ್ರಿಂದ ಇವರು ಆ ಸಮ್ಮಿಶ್ರ ಸರ್ಕಾರ ಉಳಿಸ್ಕೊಂಡು ಮುಂದೆ ಹೋಗ್ತಾರೆ. 2025 ಜೂನ್ ಜುಲೈಯಲ್ಲಿ ಇದು ಕೂಡ ನಾವು ಅವರು ಪದಗ್ರಹಣ ಮಾಡಿದ ದಿನ ಇದನ್ನು ಹೇಳಿದ್ವಿ, ಜಸ್ಟ್ ರಿಕ್ಯಾಪ್ ಮಾಡ್ತೀನಿ. 2025ರಲ್ಲಿ ಜೂನಲ್ಲಿ ಇವ್ರಿಗೆ ಮತ್ತೆ ಒಂದು ಹಸ್ತಾಂತರ ಏನೋ ಸಮಸ್ಯೆಗಳು ಶುರು ಆದಾಗ ನಾವು ಅವಾಗ ಕ್ಲಿಯರಾಗಿ ಡೀಟೇಲ್ ಆಗಿ ಅದನ್ನು ಹೇಳ್ಕೊಂಡು ಹೋಗೋಣ. ಇವಾಗ ಆಗೋದು ಸಮ್ಮಿಶ್ರ ಸರ್ಕಾರಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಅದಲ್ಲದೆ 26/11ರಲ್ಲಿ ಅಂದರೆ ಹೇಗೆ ಆ ಟೆರರಿಸ್ಟ್ ಅಟ್ಯಾಕ್ ಆಯಿತು, ಆ ಥರ ಟೆರರಿಸ್ಟ್ ಅಟ್ಯಾಕ್ ಆಗೋ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಸೀರಿಯಲ್ ಬ್ಲಾಸ್ಟ್ಗಳಾಗೋ ಸಾಧ್ಯತೆ 100ಕ್ಕೆ 100ರಷ್ಟಿದೆ. ಅವೆಲ್ಲವೂ ಕೂಡ ಇವಾಗ ಆ್ಯಕ್ಚುಲಿ ಹೋದ ಸೆಪ್ಟೆಂಬರ್ ಟ್ರಿಗ್ಗರ್ ಆಗೋಗಿದೆ. ಸೆಪ್ಟೆಂಬರ್ ಟ್ರಿಗ್ಗರ್ ಆಗೋದು ಕೆಲವೊಂದು ನಾನು ಮೇಲ್ಗಳನ್ನು NIA ಬರೆದು ಈ ಥರ ಹಿಂಗಾಗಿದೆ ಸಮಸ್ಯೆ ತೋರಿಸ್ತಾ ಇದೆ ನೋಡ್ರಪ್ಪ ಅಂತ ನಾನು ಹೇಳಿದ್ದೀನಿ. ಅವ್ರ ತಕ್ಕಂತೆ ಅವರು ಕೆಲವೊಂದು ಮಾಡ್ಕೊಂಡು ಹೋಗಿ ಕೆಲವು ರಿಕವರ್ ಎಲ್ಲ ಆಗಿ ಏನೋ ಆಗಿ ಎಲ್ಲ ಒಂದು ಫಾರ್ಮ್ ಬಂದಿದೆ. ಆದಾಗಲೂ ಕೂಡ ಆ ಕಾರ್ಮೋಡ ಅನ್ನೋದು ಇನ್ನೂ ಸರಿದಿಲ್ಲ. ಈ ಬರಲಿರೋ ದಿನಗಳು ಏನಾಗ್ತವೆ, ಈ ಥರ ಟೆರರಿಸ್ಟ್ ಆ್ಯಕ್ಟಿವಿಟಿಗಳು, ಬಾಂಬ್ ಸ್ಫೋಟಗಳು, ಹಾಗಂದರೆ ಸೀರಿಯಲ್ ಬ್ಲಾಸ್ಟ್ ಅಂತ ಹೇಳ್ಬೋದು ನಾವು, ಸೀರಿಯಲ್ ಬ್ಲಾಸ್ಟ್ಗಳು ಇವೆಲ್ಲನೂ ನಾವು ಕಾಣ್ತಾನೆ ಹೋಗ್ತೀವಿ. ಅದಲ್ಲದೆ 2024 ನಾನು ಯಾವ ಥರ ವಿಶ್ಲೇಷಣೆ ಮಾಡಿದ್ದೆ ಅಂದರೆ, ಇಡೀ ಮನುಕುಲವೇ, ಇಡೀ ಒಂದು ಮನುಕುಲವೇ 2024ನ ಸ್ಥಿರವಾಗಿ ತನ್ನ ತಲೆಯಲ್ಲಿ ಇಟ್ಕೊಳ್ಳುವಂಥ ವರ್ಷ. ಹೇಗೆಂದರೆ, ಹಿಂದೆ ಜಾಲಿಯನ್ವಾಲಾ ಬಾಗ್ ಆಯಿತು ಘಟನಾವಳಿ. ಆ ಘಟನಾವಳಿ ಅಂದರೆ ಇಡೀ ಮನುಕುಲದಲ್ಲೇ ಅದು ಒಂದೋ ನಡೆದ ಘಟನಾವಳಿಗಳು ಬೈ ಬರ್ತ್ ಬೈ ಬ್ಲಡ್ಡಲ್ಲೇ ಆ ಒಂದು ಘಟನಾವಳಿಗಳು ಎಲ್ಲರ ಮೈಂಡಲ್ಲಿ ಫೀಡ್ ಆಗ್ತಾ ಹೋಗ್ತದೆ. ಅಂಥ ಘಟನಾವಳಿ ಈ ಒಂದು ವರ್ಷದಲ್ಲಿ ನಡೆದು ಈ 2024 ಅನ್ನೋದು ಸ್ಥಿರವಾಗಿ ನೆನ್ಪಿಟ್ಕೊಂಡು ಹೋಗುತ್ತೆ. ಈ ರೀಸೆಂಟಾಗಿ ಆಗಿರೋ ಘಟನೆ ಅಂದರೆ 2019 ಕೋವಿಡ್. 2019 ಅಂದರೆ ಹಾಂ ಕೋವಿಡ್ ಆ ಥರ ಒಂದು ತಲೆಗೆ ಬಂದುಬಿಡುತ್ತಲ್ಲ. ಹೇಗೇ 2024ರಲ್ಲಿ ಒಬ್ಬ ದೊಡ್ಡ ನೇತಾ, ಅಭಿನೇತ ಇವ್ರಿಗೂ ದೊಡ್ಡ ಒಂದು ಅಸ್ಯಾಸಿನೇಷನ್ ಅಥವಾ ಒಂದು ಯಾವುದೋ ಒಂಥರ ದುರಂತದ ಸಾವು ಇದಾಗಿ ಇಡೀ ಭಾರತವೇ ಕಣ್ಣೀರು ಹಾಕುವಂಥ ಪರಿಸ್ಥಿತಿಗಳು ಈ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ನೋಡ್ತೀವಿ. ಇದು ಪರಮಾತ್ಮನೇ ಸತ್ಯ. ಯಾಕೆ ತುಂಬ ಡೆಪ್ತಾಗಿ ಅನಲೈಸ್ ಮಾಡಿ ಇದನ್ನು ಹೊರಗಡೆ ತೆಗೆದಿರೋದು. ನೇತಾ ಅಭಿನೇತ ಇಬ್ಬರಿಗೂ ಕೂಡ ಹೇಳ್ತಿದ್ದೆ ನಾನು, ಎಫೆಕ್ಟ್ ಗ್ಯಾರಂಟಿ ಇದೆ ಇದು.
ಎಸ್ ಗುರುಗಳೇ, ಇನ್ನು ಕೊನೆಯದಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗಳಾಗ್ತಾನೆ ಇರುತ್ತೆ. ಅಂಥವ್ರು ನಿಮ್ಮ ಬಳಿ ಬಂದೇ ಬರ್ತಾರೆ. ಸೊ ನಿಮ್ಮ ಆಶ್ರಮದಲ್ಲಿ ಯಾವ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು ನಡೆಯುತ್ತೆ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ಆದ್ರೂ ಯಾವುದೇ ರೀತಿ ಸಮಸ್ಯೆಗಳಾಗಿದ್ರೂ ಕೂಡ ಅಂತ ತಿಳಿಸ್ಕೊಡಿ ಗುರುಜಿ.
ಫಸ್ಟ್ ನಾನು ಏನು ಹೇಳ್ತೀನಿ ಅಂದರೆ ಕವೆ, ಇವಾಗ ನಾನೆಲ್ಲ ಭಕ್ತಾದಿಗಳಿಗೆ ನಾವು ಇರೋದು ಹೆಂಗೆಂದರೆ ತುಂಬ ರಿಮೋಟ್ ಪ್ಲೇಸ್. ನಾನು ಒಂದು ಮೊಳ ಹೂವು ತರಬೇಕಂದ್ರೂ ನಮ್ಮ ಆಶ್ರಮದ ದೊಡ್ಡಬಳ್ಳಾಪುರಕ್ಕೆ ಬಂದು ದೊಡ್ಡಬಳ್ಳಾಪುರದಿಂದ ಹೋಗಬೇಕು. Almost up and down 36 kilometre ಒಂದು ಮೊಳ ಹೂವು ಬೇಕಂದ್ರೂ ಕೂಡ. ಅದಕ್ಕೆ ಬರುವ ಭಕ್ತಾದಿಗಳಿಗೆಲ್ಲ ನಾವೇನು ಹೇಳ್ತಾ ಇರೋದು ಅಂದರೆ, ನೀವು ಬರ್ತೀನಿ ಅಂತಂದರೆ ದಯವಿಟ್ಟು ಮುಂಬರುವಿಕೆಯನ್ನು ನಮಗೆ ತಿಳಿಸಿ. ನೀವು ಬರ್ತೀರಿ ಎಷ್ಟು ಜನ ಅಂತಂದರೆ ನಾವು ಅಷ್ಟು ಜನಕ್ಕೆ ವ್ಯವಸ್ಥೆಯನ್ನು ಮಾಡ್ಬೋದು. ಮೊನ್ನೆ ಒಂದು ರೀಸೆಂಟ್ ಘಟನಾವಳಿ ಹೇಗಾಯ್ತಂದರೆ, ನಾನು ಬರ್ತಾರೆ ಒಂದು 50 ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ಅವ್ರು ಬಂದಿದ್ದು 150 ಜನ. 100 ಜನ ಬಂದ್ರು ಖಾಲಿ ಹಂಗೆ ಹೋಗ್ಬಿಟ್ರು. ಅಲ್ಲಿ ಆಶ್ರಮ ಇರೋದ್ರಿಂದ ಅನ್ನದಾಸೋಹ, ನಿತ್ಯ ಅನ್ನದಾಸೋಹ ಇರುತ್ತೆ ನಮ್ಮ ಆಶ್ರಮದಲ್ಲಿ. ಯಾರೇ ಬಂದರೂ ಅನ್ನದಾಸೋಹ, ಅಮ್ಮನವ್ರ ಧ್ಯಾನ, ಇವೆಲ್ಲನೂ ಒಂದು ಗೋಶಾಲೆ ಇದೆ, ಮತ್ತು ಅಮ್ಮನವರು ಯೋನಿಪೀಠ ಇದೆ. ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ ಊಟ ಮಾಡಿಕೊಂಡು ಸಂಜೆವರೆಗೂ ಒಂಥರ ಪಿಕ್ನಿಕ್ ಸ್ಪಾಟ್ ಥರನೂ ಇದೆ. ಸಂಜೆವರೆಗೂ ಕಾರ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಗೆ ಅವ್ರು ನಿಗದಿ ಮಾಡಿಕೊಂಡು ಬುಕ್ಕಿಂಗ್ ಮಾಡಿಕೊಂಡು ಇದು ಬರ್ತೀನಿ ರಿಜಿಸ್ಟರ್ ಮಾಡ್ಕೊಂಡು ಅಂದಾಗ ನಾವು ಅಷ್ಟು ಜನ ಬರ್ತಾರಂತ ವ್ಯವಸ್ಥೆ ಮಾಡ್ಕೋಬೋದು. ಯಾಕೆಂದರೆ ಅಲ್ಲಿ ಏನಾಗುತ್ತೆ, ನಾವು ರಿಮೋಟ್ ಪ್ಲೇಸ್ ಇರೋದ್ರಿಂದ ಕೆಲಸಗಾರರು ಬಂದು ಹೋಗೋದು ಕೂಡ ನಮಗೆ ಕಷ್ಟ ಅಲ್ಲಿ. ಹಾಗೆ ಎಲ್ಲ ಭಕ್ತಾದಿಗಳು ನಾನು ಹೇಳೋದು, ಬರುವಿಕೆನ ಮುಂಬರುವಿಕೆ ನಮಗೆ ತಿಳಿಸಿ ಅದ್ರ ತಕ್ಕಂತೆ ವ್ಯವಸ್ಥೆಗಳಿರ್ತವೆ. ಇದು ಒಂದನೇದು. ಇದನ್ನೆಲ್ಲ ಏನು ಮಾಡಿದ್ದೀವಿ, ಆಲ್ರೆಡಿ ನಾವು ನಮ್ಮ ಸಿಸ್ಟಮನ್ನು ಆಟೋಮೇಟ್ ಮಾಡಿದ್ದೀವಿ. ಎಲ್ಲ IVR system ಇದೆ, ಅವ್ರ ತಕ್ಕಂತೆ ಇನ್ಫಾರ್ಮೇಷನ್ ಮೊಬೈಲ್ಗೆ ಹೋಗುತ್ತೆ, ವಾಟ್ಸಪ್ಗೆ ಹೋಗುತ್ತೆ, ಅದು ತಕ್ಕಂತೆ ಅವ್ರು ನೋಡ್ಕೊಂಡು ಬಂದರೆ ಆಗೋಯ್ತು. ಇದು ಒಂದು ಪಾರ್ಟ್ ಆಯಿತು. ಇನ್ನು ಎರಡನೇ ಪಾರ್ಟ್ ಏನಾಗುತ್ತೆ, ಪರಿಹಾರ ಅಂತ ಬಂದಾಗ ನಾವು ಅವ್ರು ಫಸ್ಟ್ ಬಂದವರಿಗೆಲ್ಲ ತಾಯಿ ಏನು ಹೇಳ್ತಾಳೆ ವೈಯಕ್ತಿಕವಾಗಿ ನೋಡ್ತೀವಿ. ಆ ಯಾಗಗಳು ಸೂಚಿಸ್ತಾಳೆ. ಆ ಯಾಗಗಳು ಸೂಚಿಸಿದ್ರೆ ಹೇಗಾಗುತ್ತೆ, ಆ ಒಂದು ಯಾಗ ಅವ್ರು ಮಾಡೋದ್ರಿಂದ 100% ಫಸ್ಟ್ ಟೈಮ್ ಯಾಗ ಮಾಡಿದ್ರೆ 100% ಟಾರ್ಗೆಟ್ ರೀಚ್ ಆಗದೇ ಇದ್ರೂ ಒಂದು 60% ಟಾರ್ಗೆಟ್ ರೀಚ್ ಆಗೇ ಆಗ್ತಾರೆ. ಫಸ್ಟ್ ಅಟೆಂಪ್ಟಲ್ಲೇ ರೀಚ್ ಆಗಿಬಿಡ್ತಾರೆ. ಅವ್ರಿಗೆ ಅದು ಗೊತ್ತಾಗ್ಬಿಡುತ್ತೆ, ಎಸ್ ಗುರೂಜಿ ಮಾಡೋ ಯಾಗದ ನಮ್ಗೆ ಎಫೆಕ್ಟ್ ಆಗಿದೆ. ಅದೇ ಅವ್ರ ಜನಗಳು ಏನು ಮಾಡ್ತಾರೆ, ಗುರುಗಳೇ ಒಂದ್ಸರಿ ಆಯಿತು ನಮಗೆ ಚೆನ್ನಾಗಾಗ್ತಾಯಿದೆ, ಅವರಾಗೆ ಬಂದ್ಬಿಟ್ಟು ತಿರ್ಗಾ ಹೇಳ್ತಾರೆ, ಗುರುಗಳೇ ನಿಮ್ದು 2 ಸಲ ಮಾಡಿರಿ, ಆಗ ನಮ್ಗೆ ಕೆಲಸ ಆಗ್ಬಿಡುತ್ತೆ. ಈ ಥರ ಸನ್ನಿವೇಶಗಳು ಸುಮಾರು ನಮ್ಮ ಆಶ್ರಮದಲ್ಲಿ ನಡೀತಾ ಇದೆ. ಯಾಕೆಂದರೆ ನಾನು ಒಬ್ಬ ಮನುಷ್ಯ, ನಾವು ಕೂಡ ದೇವರು ದೈವಮಾನವ ಅಂತ ಹೇಳ್ತಾ ಇಲ್ಲ. ನಾನು ಒಬ್ಬರ ಮೇಲೆ ಒಂದು ಗ್ರಹಗಳನ್ನು ಕೆಟ್ಟದ್ದು ತೆಗೆದು ಒಳ್ಳೇದು ಮಾಡಬೇಕು ಅಂದರೂ ಕೂಡ ನಾವು ಒಂದು ಎಫರ್ಟ್ ಹಾಕಬೇಕಾಗತ್ತೆ. ಅದು ನಿರ್ದಿಷ್ಟವಾಗಿ ಇವತ್ತೇ ನಾಳೆ ಅಂತ ಹಾಕ್ತಾ ಇಲ್ಲ. ನಾವು ಯಾಗ ಮಾಡೋದ್ರಿಂದ ಅದು ಎಫೆಕ್ಟ್ ಬೀಳುತ್ತೆ, ಅದು ನಿರ್ದಿಷ್ಟವಾಗಿ ನಡೆಯುತ್ತೆ, ಅದರಿಂದ ರಿಸಲ್ಟ್ ಓರಿಯೆಂಟೆಡ್ ಇರುತ್ತೆ. ಅದು ಅವರು ನಿಧಾನವಾಗಿ ಅದನ್ನು ಒಂದು ಶಾಂತ ಮನಸ್ಸಿಂದ ನಾವು ಕೊಡೋದು ಸೊಲ್ಯೂಷನ್ ತಗೊಂಡಾಗ 3 ತಿಂಗಳಲ್ಲಿ ಅವ್ರಿಗೆ ಎಷ್ಟೋ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗಿದ್ದನ್ನು ನಾವು ಕಂಡಿದ್ದೀವಿ. ಅವರಿಗೆ ಎಷ್ಟೋ ಏನೋ ಇಲ್ಲ ಅಂತ ಬಂದವರಿಗೆ 60-70% ಅವರಿಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಕುಟುಂಬದಲ್ಲಿ ಎಂಥದ್ದೇ ಕಲಹ ಇದ್ರೂ, ಎಂಥದ್ದೇ ಇವಾಗೇನು ಗಂಡ ಹೆಂಡತಿ ನಾಳೆ ಕೊಡದೆ ಹಾಕ್ಬಿಡ್ತಾರೆ, ನಾಳೆ ಡೈವರ್ಸೇ ಆಗ್ತದಂತ ಅಂದವರು ಕೂಡ ನಿಂತು ಶಾಂತವಾಗಿ ನೋಡ್ಕೊಂಡು ಹೋಗಿದ್ದಾರೆ. ಇದು ಕೂಡ ಕೇವಲ ನಮ್ಮ ಒಂದು ರಾಜ್ಯದಲ್ಲ, ಬೇರೆ ರಾಜ್ಯದಿಂದನೂ ಜನ ಇಲ್ಲಿ ಬರ್ತಾರೆ. ಯಾಕೆ ಅಮಾವಾಸ್ಯೆ ಪೂಜೆಗೆ, ಅಮಾವಾಸ್ಯೆ ಸ್ನಾನಕ್ಕಂತ ಬೇರೆ ರಾಜ್ಯದವ್ರು TT ಮಾಡ್ಕೊಂಡು ಬರ್ತಾರೆ. ಅವ್ರು ಬರಬೇಕಾದಾಗಲೂ ಹೇಳಿ ಬರ್ತಾರೆ, ಇಷ್ಟು ಜನ ಬರ್ತಾ ಇದೀವಿ ಗುರುಗಳೇ ಅಂತ. ಯಾಕೆಂದರೆ ಅವ್ರು ಬಂದವರಿಗೆಲ್ಲ ನಿತ್ಯ ದಾಸೋಹ ಆಗಬೇಕಾಗುತ್ತೆ, ಊಟ ಆಗಬೇಕಾಗುತ್ತೆ. ಇಲ್ಲ ಅಂದ್ರೆ ಸುಮ್ಮನೆ ಬಂದು ಹೋಗ್ಬಿಟ್ರೆ ಅಯ್ಯೋ ಗುರುಗಳಲ್ಲಿ ಏನೂ ವ್ಯವಸ್ಥೆ ಇಲ್ಲ ಅಂದ್ಬಿಡ್ತಾರೆ, ಹೆಸರು ಸುಮ್ಮನೆ ಕೆಡಿಸ್ಬಿಡ್ತಾರೆ. ಸೊ ಅದಕ್ಕೆ ಯಾರೇ ಬಂದರೂ ಕೂಡ ಅಡ್ವಾನ್ಸ್ ತಿಳಿಸಿ ದಯವಿಟ್ಟು ಬನ್ನಿ.
ಎಸ್ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಆಶ್ರಮದ ಬಗ್ಗೆ, ಜೊತೆಗೆ ನಿಮ್ಮ ಆಶ್ರಮದಲ್ಲಿ ಯಾವ ರೀತಿಯಾದಂತಹ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳು ನಡೆಯುತ್ತೆ, ಜೊತೆಗೆ ಮುಖ್ಯವಾಗಿ ರಾಜ್ಯ ರಾಜಕೀಯದ ಬಗ್ಗೆ, ರಾಜಕೀಯ ನಾಯಕರ ಬಗ್ಗೆ, ಜೊತೆಗೆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಹೀಗೆ ಸಾಕಷ್ಟು ವಿಚಾರವನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಹೊತ್ತಿನ ವಿಶೇಷ ಕಾರ್ಯಕ್ರಮ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.